ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ಅವರಿಗೆ ತಾವೆಲ್ಲ ಅಭಿನಂದನೆ ಮಾಡುವಂತಹ ಒಂದು ಪವಿತ್ರ ಕೆಲಸವನ್ನ ಮಾಡಿದ್ದೀರಿ ಅದಕ್ಕೆ ನನ್ನ ವಾಣಿಜ್ಯ ಚಲನಚಿತ್ರ ಮಂಡಳಿಗೆ ತುಂಬ ಹೃದಯದ ವೈಯಕ್ತಿಕವಾಗಿ ಮತ್ತು ಸರ್ಕಾರ ಪರವಾಗಿ ನಾನು ಈ ವಾಣಿಜ್ಯ ಮಂಡಳಿಯ ಒಬ್ಬ ಸದಸ್ಯನಾಗಿದ್ದು ಡೈರೆಕ್ಟರ್ ಆಗಿದ್ದೆ ಒಂದು ಕಾಲದಲ್ಲಿ ನಲವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಗೊತ್ತಿಲ್ಲ ಒಟ್ಟೊಳಗೆ ಎಲೆಕ್ಷನ್ ನಿಂತಿದ್ದೆ ಎಕ್ಸಿಟ್ ಕಮಿಟಿ ಇದ್ದೆ ಇವೆಲ್ಲ ನಮ್ಮ ಜೊತೆ ಇದ್ದು ಇವೆಲ್ಲ ಟೂರಿಂಗ್ ಟ್ಯಾಕ್ಸ್ ಮಾಡ್ತಿದ್ದೆ ಡಬ್ಬ ಎತ್ಕೊಂಡೋಗಿ ಬಸ್ ಕಾಕ್ತಿದ್ದೆ ಅಲ್ಲಿಂದ ಊರಿಗೆ ಹೋಗೋದು ನಾಲ್ಕೈದು ಟೂರಿಂಗ್ ಟ್ಯಾಕ್ಸ್ ಇದ್ದು ಈ ಅದೆಲ್ಲ ಒಂಟೋದು ಟೂರಿಂಗ್ ಟ್ಯಾಕ್ಸ್ ಕೊಡಲ್ಲ ಸೊ ಎಲ್ಲ ನನ್ನ ಸದಸ್ಯರನ್ನೆಲ್ಲ ಭೇಟಿ ಮಾಡೋ ಅಂತ ಭಾಗ್ಯ ಸಿಕ್ತು ನನ್ನ ಮೂರ ವೃತ್ತಿಯ ವಾಣಿಜ್ಯ ಕೇಂದ್ರ ಚಿತ್ರಮಂಡಿತ ಕರೆದಿ ಅನಂತಾಗಿ ಅವರ ಅವರಿಗೆ ಸನ್ಮಾನ ಅಂದಾಗ ಮಾತ್ರ ಅದಕ್ಕೆ ಹೋಗಿಕೊಂಡು ಇದಕ್ಕೆ ಬಹಳ ಸಂತೋಷದಿಂದ ಬಂದಿದ್ದೇನೆ ಭಗವಂತ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ ಎಲ್ಲಿ ಮನಸ್ಸಿದೆಯೋ ಮಾರ್ಗ ಇದೆ ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾರೆ ಹಂಗೆ ಅವರ ಶ್ರಮಕ್ಕೆ ಇವತ್ತು ಕೇಂದ್ರ ಸರ್ಕಾರ ಗುರುತಿಸಿ ಅವ್ರಿಗೆ ಈ ಒಂದು ಪದ್ಮಭೂಷಣ ಪ್ರಶಸ್ತಿ ಬಹಳ ಸಂತೋಷ ಇದು ಅವರು ಅವ್ರಿಗೆಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕಲಾವಿದರಿಗೂ ತಂದಂತ ಒಂದು ದೊಡ್ಡ ಗೌರವ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಸ್ಟೇಜ್ ಮೇಲೆಲ್ಲ ಬಹಳ ಜನ ರೇ ಸನ್ಮಾನ ಮಾಡಿದ್ದೆ ನಾನು ಯಾವುದೋ ಸಂದರ್ಭದಲ್ಲಿ ಬಹಳ ಲೀಡರ್ಸ್ ಎಲ್ಲ ಬಹಳ ನಾಯಕರೆಲ್ಲ ಇದ್ದಾರೆ ಇಲ್ಲಿ ಪಟ್ಟಿ ಕೊಟ್ಟ ನಾನು ಕೆಳಗಡೆ ಇರೋ ಹೆಸರು ಇರಬೇಕು ಮೇಲ್ಗಡೆ ಇರೋ ಹೆಸರು ಹೇಳ್ಬೇಕು ಯಾರು ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ ರವಿನ ಬೇಜಾರು ಮಾಡ್ಕೊಳುದಿಲ್ಲ ಯಾರು ಬೇಜಾರ್ ಮಾಡ್ಕೊಡೋದಿಲ್ಲ ಏನು ಅವಶ್ಯಕತೆ ಇಲ್ಲ ಜೊತೆಗೆ ಇಬ್ಬರು ಕೊಲೀಗ್ಸ್ ನನ್ನ ಜೊತೆ ಮಂತ್ರಿಯಾಗಿ ಕೆಲಸ ಮಾಡಿದವರು ಇಲ್ಲಿ ಇಬ್ಬರು ಇದಾರೆ ನಮ್ಮ ಜಗೇಶ ಒಂಟೋದಲ್ಲ ಅರ್ಜೆಂಟ್ ಇತ್ತು ಅಂತ ಕಾಣ್ತದೆ ಒಂಟೋದ ಅಲ್ಲ ರಾಜಕೀಯಕ್ಕೆ ರಾಜಕೀಯಕ್ಕೆ ಪ್ರವೇಶ ಮಾಡಿದವರು ಬಹಳ ಇದೆ ಈ ರಾಜಕೀಯಕ್ಕೂ ಈ ಸಿನಿಮಾಕ್ಕೂ ಭಾಳ ದೊಡ್ಡ ನೆಂಟು ಮಾಡ್ತಿದ್ದೆ ಅನುಕೂಲ ಏನು ಮಾಡೋಕ್ಕಾಗಲ್ಲ ನೀವೆಲ್ಲ ಬಣ್ಣ ಹಾಕ್ಕೊಂಡು ಆಡ್ತಾ ಇದ್ದೀರಿ ನಾವು ಬಣ್ಣ ಹಾಕೊಂಡಿದ್ದೀರ ಮತ್ತೆ ಅಷ್ಟೇ ಇರುವಂಥ ವ್ಯತ್ಯಾಸ ದಿನವನ್ನು ನಾಡ್ತಾ ಇರ್ತೀವಿ ದಿನ ಒಂದು ಡೇರಾಗ ಹುಡಿತಾ ಇರ್ತೀವಿ ದಿನ ಉಳಿಸ್ಕೋತಾ ಇರ್ತೀವಿ ಏನೇನೋ ನಡೀತಾ ಇರ್ತದೆ ಇರಲಿ ತಾವೆಲ್ಲ ಕನ್ನಡ ಚಿತ್ರರಂಗಕ್ಕೆ ನನಗೆ ಭಾಳ ಜನ ರಾಷ್ಟ್ರ ಮಟ್ಟದ ಅನೇಕರು ಉದ್ಯಮಿಗಳು ಎಲ್ಲ ಬಂದು ಭೇಟಿ ಮಾಡ್ತಾ ಇರ್ತಾರೆ ಈಗ ಎಲ್ಲ ಒಂದು ನಾಲ್ಕು ವರ್ಷದಿಂದ ನಮ್ಮ ಸ್ಯಾಂಡಲ್ವುಡ್ ಬಾಲಿವುಡ್ನ ಟೇಕ್ ಓವರ್ ಮಾಡಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ ಅದನ್ನು ಉಳಿಸ್ಕೊಳ್ಬೇಕು ಮೊನ್ನೆ ಫಿಲಮ್ ಇಂಡಸ್ಟ್ರಿನೇ ಬಂದಿತ್ತು ಎಕ್ಸಿಬಿಟರ್ಸು ಭಾಳ ಜನ ಬಂದಿದ್ರು ನಂತರ ಪಿ ಆರ್ ಬಂದಿದ್ರು ಐ ಎನ್ ಬಂದಿದ್ರು ಅವರೆಲ್ಲ ಬಂದಿದ್ರಲ್ಲ ಸಿನಾ ಪೊಲೀಸ್ ಅವರು ಬೇರೆ ಬೇರೆಲ್ಲ ಬಂದಿದ್ರು ನಮ್ಮ ಯಾರ ನಮ್ಮ ಈ ಗೋವಿಂದವಂತವರೆಲ್ಲ ಹೋಗಿ ಸಿನಿಮಾ ಸಿಎಂ ತಲೆ ತಿಂದು ಇನ್ನೂರು ರೂಪಾಯಿ ಮಾಡಬೇಕು ಅಂತ ಹೇಳಿ ಮಾಡಿದ್ರು ಆ ವಿಚಾರಕ್ಕೆಲ್ಲ ಬಂದಿದ್ರು ಇದು ಇಂಡಸ್ಟ್ರಿ ಬೆಳೀತಾ ಇದೆ ನಟನೆ ಮಾಡೋರು ತಯಾರು ಮಾಡೋರು ಒಂದು ಐವತ್ತು ಜನ ಇದ್ರು ಕೂಡ ಪ್ರೊಡ್ಯೂಸರ್ಸ್ ಎಲ್ಲ ಒಂದು ಐದಾರು ಜನ ಇದ್ರು ಕೂಡ ಇದೇ ಸಾವಿರಾರು ಜನ ಇರ್ತಾರೆ ವೃತ್ತಿ ಕಲೆ ಯಾರಪ್ಪ ಆಸ್ತಿನೂ ಅಲ್ಲ ನಾವೆಲ್ಲ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು ಮೊನ್ನೆ ಯಾರೋ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನೋಟಿಸ್ ಹೋಗಿ ಅನ್ನಿಸ್ಬಿಟ್ಟಿದೆ ಬಿಗ್ ಬಾಸ್ ನನಗೆ ಬಹಳ ನೋಡಿದೆ ಟಿವಿಲಿ ಮತ್ತೊಂದು ರಿಯಾಕ್ಷನ್ ಎಲ್ಲ ಎಂತ ಮಾಡಿದ್ರು ಏನೋ ಗೊತ್ತಿಲ್ಲ ತಕ್ಷಣ ಇಮಿಡಿಯಟ್ ನಾನು ಇಂಟರ್ವ್ಯೂ ಆಗಬೇಕಾದಂತ ಅನಿವಾರ್ಯತೆ ನನಗೆ ಗೊತ್ತೆ ಇದರಿಂದ ಎಷ್ಟು ರಿಯಾಕ್ಷನ್ಸ್ ಇರ್ತದೆ ಪಬ್ಲಿಕ್ ಅಟೆನ್ಷನ್ ಇರ್ತದೆ ಅಂತ ಕೂಡ ನನಗೆ ಅರಿವಿದೆ ಏನಂತ ದೊಡ್ಡ ಪೊಲ್ಯೂಷನ್ ಏನು ಏನು ಪೊಲ್ಯೂಷನ್ ಮಾಡ್ತಾರೆ ಶೂಟಿಂಗ್ ಮಾಡಬೇಕಾದ್ರೆ ಇವೆಲ್ಲ ಬೇಡಪ್ಪ ಅಂತೇಳಿ ಆಫೀಸರ್ಸ್ ಕೇಳಿ ರಾತ್ರಿ ರಾತ್ರಿ ಓಪನ್ ಮಾಡಿಸಿ ಮಾಡಿಕೊಟ್ಟೆ ಇರಲಿ ಇವತ್ತು ಇಂಡಸ್ಟ್ರಿ ದೊಡ್ಡ ಬೆಳೆದಿದೆ ಕಾಂಪಿಟೇಷನು ಜಾಸ್ತಿ ಆಗಿದೆ ಟಿ ವಿಗಳು ವಿಪರೀತ ಬಂದಿದೆ ಎಷ್ಟೋ ವಿಗಳೆಲ್ಲ ಮುಳುಗೋಗಿದೆ ಎಲ್ಲ ಕೂಡ ಇದೆ ಮೊದಲೊಂದು ಇತಿಹಾಸಕ್ಕೂ ಕೂಡ ಈಗ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಬಂದ್ಬಿಟ್ಟು ಈಗೇನು ಯಾವ್ದಾರು ಒಂದು ಬೇಕಾದ್ರೆ ಹೊಸ್ದಾಗೆ ಈಗ ಇವ್ರು ನಟನೆ ಮಾಡ್ದೇನೆ ಅನ್ನತ್ನಾಗೂ ಇವ್ರ ಮತ್ತಿರ್ಗ ಹೊಸ ಹೊಸ್ದಾಗಿ ಇವತ್ತು ಇವತ್ತು ಆ್ಯಕ್ಟ್ ಮಾಡ್ತಾ ಇದಾರೆ ಅಂತೇಳಿ ಹೊಸ ಒಂದು ಸೃಷ್ಟಿ ಮಾಡುವಂಥ ಅವಕಾಶ ಇವತ್ತೆಲ್ಲ ಕೂಡ ಟೆಕ್ನಾಲಜಿ ಅಷ್ಟು ಬೆಳೆದಿದೆ ಹಳೆ ಕಾಲನೇ ಬೇರೆ ಈಗಿನ ಕಾಲದೇ ಬೇರೆ ಹೊಸ ಇನ್ನು ಮುಂದಕ್ಕಿನ್ನ ಜಾಸ್ತಿ ಆಗ್ತಾ ಇದೆ ಸೊ ಇಡೀ ಪ್ರಪಂಚ ಈ ಇಂಡಸ್ಟ್ರಿಗೆ ಭಾಳ ದೊಡ್ಡ ಗೌರವವನ್ನು ಕೊಟ್ಕೊಂಡು ಬಂದಿದೆ ಹಿಂದೆ ನಮ್ಮ ಅನಂತ ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಬೆಂಗಳೂರು ನಗರವನ್ನು ಪ್ರತಿನಿಸಿ ಇವತ್ತು ನಾನು ಹೆಂಗೆ ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿ ಆಗಿದ್ದೀನೋ ಹಂಗೆ ಅವರು ಕೂಡ ನಗರಾಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು ಯಾವ ಕಾಂಟ್ರವರ್ಸಿಗೂ ತಗೊಳಾಕೊಳ್ಲಿಲ್ಲ ಏನೂ ಮಾಡಲಿಲ್ಲ ಅವ್ರಿಗೆಲ್ಲೇನಾಗ್ತದೋ ಸಹಾಯ ಮಾಡಿ ಇವತ್ತು ಅವರು ಕೂಡ ಕೆಲಸ ಮಾಡಿ ಸದ್ಯ ಇಷ್ಟು ನೋಡಿದಾಗ ಇವತ್ತು ಅವ್ರ ಅವರ ಡೇಟ್ ಆಫ್ ಬರ್ತ್ ಹೇಳಿದ್ರು ಇಲ್ಲಿ ನೋಡಿದ್ರೆ ನೋಡಿದ್ರೆ ಇನ್ನೂ ನೋಡಿದ್ರೆ ಹುಡುಗ ನನ್ನ ಕಿನ್ನ ಚಿಕ್ಕದಾಗೆ ಕಾಣ್ತಾ ಇದ್ದಾರೆ ಹಿಂಗ ತುಂಬಿ ಭಾಳ ಸಂತೋಷ ಅವ್ರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಮಾಡೋಂಥ ಪುರಂದರಸ ಒಂದು ಕಡೆ ಒಂದು ಮಾತಿರ್ತಾರೆ ನೀನು ಅಕ್ಕ ಇನ್ನೇನು ಕೇಳಬೇಡಿ ಪುರಂದರಸ ಒಂದ್ ಕಡೆ ಒಂದು ಮಾತಾಡ್ತಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಪದ ಬ ನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತೇಳಿ ನನಗೆ ಈ ಡಿ ಕೆ ಶಿವಕುಮಾರ್ಗೆ ಈ ಅನಂತನಾಗ್ ನ ಸನ್ಮಾನ ಮಾಡೋ ಭಾಗ್ಯ ಸಿಕ್ತಲ್ಲ ಇದೇ ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತೇಳಿ ಸೊ ಹಂಗೆ ಬದುಕಿನಲ್ಲಿ ಏಳು ಭಾಷೆಯಲ್ಲಿ ಅಭಿನಯಿಸಿದ್ದಾರೆ ಬಹಳ ಚಿಕ್ಕದಿಂದ ಭಾಷೆ ಮಾಡಿದ್ದಾರೆ ಸೊ ನೀವು ಕಲಾವಿದರು ಮತ್ತು ಈ ಇಂಡಸ್ಟ್ರಿ ಇದ್ರ ಬಗ್ಗೆ ಮುಂದಕ್ಕೆ ಭಾಳ ದೊಡ್ಡ ಆಲೋಚನೆ ಮಾಡಬೇಕು ಏನು ಮಾಡೋಕ್ಕಾಗಲ್ಲ ಇವತ್ತು ಭಾಳ ಕಾಂಪಿಟೇಷನ್ ಇದೆ ಈ ಕಾಂಪಿಟೇಷನಲ್ಲಿ ನೀವು ಬದುಕಬೇಕು ನಾವು ಬದುಕಬೇಕು ಎಲ್ಲ ಹೋಗ್ತಾ ಇದೆ ಎಲ್ಲ ಸಿಗಲ್ಲ ಥಿಯೇಟ್ರ್ಗಳೆಲ್ಲ ತೆಗೆದುಬಿಟ್ಟು ಈಗೆಲ್ಲ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಹೋಗ್ತಾ ಇದೆ ಥಿಯೇಟ್ರಸ್ ಕಡಿಮೆ ಆಮೇಲೆಲ್ಲ ಮನೆಗಳಲ್ಲೇ ಇದನ್ನು ಹಾಕ್ಕೊಂಡು ಏನೇನು ಓ ಟಿ ಪಿ ಹಾಕೊಂಡು ನೋಡೋಂಥ ಒಂದು ಸಂದರ್ಭ ಈಗ ಬಂದ್ಬಿಟ್ಟಿದೆ ಸೊ ಆಗ ಇದು ಒಂದು ಇಂಡಸ್ಟ್ರಿಗೆ ಟೆಕ್ನಾಲಜಿ ಬಂದಾಗ ದೊಡ್ಡ ಸಮಸ್ಯೆನೇ ಇದೆ ಅದಕ್ಕೆ ನೀವೆಲ್ಲ ಕೂಡ ಇದ್ರ ಬಗ್ಗೆ ಏನೇನು ಆಗಬೇಕು ಅಂತೇಳಿ ಪರಿಶೀಲನೆ ಮಾಡಿ ಸರ್ಕಾರದ ಮೇಲೆ ಒಂದು ವರದಿ ಕೊಡಿ ನಾವು ಎನ್ಕರೇಜ್ ಮಾಡೋಕ್ಕೆ ನಾವೆಲ್ಲ ಬದ್ಧವಿದ್ದೇವೆ ಇದ್ದೇವೆ ಥಿಯೇಟ್ರ್ ಕಟ್ಸ್ಬಿಡ್ತಾರೆ ಒಂದು ಥಿಯೇಟ್ರ್ ಕಟ್ಟೋದು ಸಿನಿಮಾ ಮಾಡೋದು ಎಷ್ಟು ಸಿನಿಮಾ ಸಕ್ಸಸ್ ಹತ್ತು ಮಾಡಿದ್ರೆ ಒಂದೋ ಎರಡೋ ಸಕ್ಸಸ್ ಆಗೋದೇ ಕಷ್ಟ ಈ ಕೆಲವು ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಅವರೆಲ್ಲ ಬೇಕಾದಷ್ಟು ಟ್ರೈ ಮಾಡ್ತಾ ಇದ್ದರೆ ಬರೆದ್ರು ವಾಪಸ್ ಹೊರಟೋದ್ರು ಅವರೆಲ್ಲ ಜೊತೆಗೆ ಈ ಬಡ್ಡಿ ಫಿಲಮ್ ಇಂಡಸ್ಟ್ರೀಸ್ ಬಡ್ಡಿ ಕೇಳಿದ್ರೆ ನನಗೆ ಭಯ ಆಯ್ತದೆ ದೊಡ್ಡ ಚಕ್ರ ಬಡ್ಡಿ ಮೇಲೆ ಸಿನಿಮಾ ನಡೀತಾ ಇರ್ತದೆ ಅದನ್ನು ರಿಸ್ಕ್ ತೆಗೆದುಕೊಳ್ತಾರೆ ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ ಆದರೂ ನೀವೆಲ್ಲ ಒಗ್ಗಟ್ಟಿನಾಗಿದುಕೊಂಡು ಕೆಲವು ಅನೇಕ ಸಂದರ್ಭ ಕೆಲವು ಸಂದರ್ಭದಲ್ಲಿ ಮೀಡಿಯಾನು ನಿಮ್ಮನ್ನು ಭಾಳ ಒಂದು ಟೈಮ್ ನಮ್ಮ ರಾಜಕಾರಣಿಗಳು ಹೆಂಗೆ ಮೇಲಿಂದ ಡ್ರಾಪ್ ಮಾಡಿಬಿಡ್ತಾರೋ ಹೀರೋ ಜೀರೋ ಆಗೋತಾನೆ ಝೀರೋ ಈರೋ ಆಗೋಯ್ತಾನೆ ಆ ಸಂದರ್ಭ ಕೂಡ ಇದೆ ಸಂಜೆ ಇದು ಕಾಂಪಿಟೇಷನ್ ವರ್ಡು ನಾವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದು ಮಾಡಿ ಮೊನ್ನೆ ಕಾಂತಾರ ಸಿನಿಮಾದ ಇವ್ರಿಗೆ ಫೋನ್ ಮಾಡಲಿ ಯಾರಿಗ ಅವರ ಇವ್ರಿಗೆ ಬಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ ಕೆಲವೆಲ್ಲ ಇದ್ದಾರೆ ನಾನೇ ಸತಿ ರವಿ ಚಂದನ್ ಹಾಕಿದೆ ಕಮಿಟಿಗೆ ಹೋಗಿ ಕೂತ್ಕೊಂಡು ನಾನು ಮಾಡಲಿ ಅಂತ ಹೋಗ್ಲಿ ಒಂದೇ ಲೇಟಾಗಿ ತಿಳಿಸ್ಬಿಟ್ಟು ಹಾಕಿದೆ ಕಾಣ್ತದೆ ಈ ಸತಿ ಹಾಕಿದ್ದೆ ಹೋಗಿ ಫಿಲಮ್ ಇಂಡಸ್ಟ್ರಿಯಿಂದ ನಾನು ಬೇರೆ ಆಗಿ ಮಾಡ್ತ ಸುಮ್ಮನೆ ನಾಲ್ಕು ಫೀಲ್ಗೆ ಇರ್ಲಿ ಅಂತ ಕಳ್ಸಿದೆ ನೋಡೋಣ ಇನ್ನು ಯಾರು ಇದ್ರೆ ಅವ್ರು ಹೇಳಿದ್ರೆ ಕಂಪ್ಲೀಟ್ ಪ್ರೋಸೆಸ್ ಮಾಡೋಣ ನಾನು ಇಷ್ಟೇ ನಾನು ಮಾತಾಡೋದು ರಾಜಕೀಯದವ್ರಿಗೂ ನಿಮ್ಗೆ ಗೊತ್ತಿದ್ದೀರ ಮಾತಾಡಕ್ಕೆ ಹೋದಾಗ ಈಗ ವರ್ಷ ದಿನನೇ ಮಾತಾಡಬಹುದು ಅಷ್ಟು ನಮ್ಮ ತಲೆಯಲ್ಲಿ ಸಾರಸಿ ಇರ್ತದೆ ಒಂದು ಯಾವ ನಿಸ್ವಾರ್ಥದ ಒಂದು ತಂಗದ ಶ್ಲೋಕ ನಮ್ಮ ಪಿ ಎ ಬರ್ಕೊಟ್ಟಿದ್ದ ಅದು ಏನೋ ಏನಾದ್ರೂ ಮಾತಾಡೋದು ಪರೋಪಕಾರಯ ಪಲಂತಿ ವೃಕ್ಷಾಯ ಪರೋಪಕಾರಯ ವಹಂತಿ ನದ್ಯಾಯ ಪರೋಪಕಾರ ಇದಾವ ಪರೋದಕ್ಕಾಗಿ ಇದ್ ಶರೀರ ಅಂದರೆ ಈ ನದಿ ಇದೆಯಲ್ಲ ಈ ನದಿ ಹರಿತಾ ಇರ್ತದಂತೆ ಅದು ಯಾರಿಗೂ ಏನು ಬೇರೆಯವ್ರಿಗೇನೋ ಏನೋ ಉಪಯೋಗ ಅದಕ್ಕೆ ಸ್ವಂತಕ್ಕೇನು ಉಪಯೋಗ ಇರುತ್ತೆ ಬೇರೆಯವ್ರಿಗೆ ಕುಡಿಯೋಕೆ ನೀರು ದನಕರಿಗಳಿಗೆ ನೀರು ವ್ಯವಸಾಯಕ್ಕೆ ನೀರು ಇಂಡಸ್ಟ್ರಿಗೆ ನೀರು ಅದು ಬೇರೆಯವ್ರಿಗೆ ಮಾತ್ರ ನದಿಯಿಂದ ಉಪಯೋಗ ಈ ಮರ ಕೂಡ ಅದು ಸ್ವಂತಕ್ಕೇನು ಪ್ರಯೋಜನ ಅಂತ ನೆರಳಿಗೆ ಹಣ್ಣು ಕೊಡ್ತದೆ ಮಸೂದೆ ಕೊಡ್ತದೆ ಹಂಗೇಳಿ ಹಂಗೆ ದುಹಂತಿ ಗಾಹ ಒಂದು ಕಡೆ ಹಸು ಆಯಿತು ಹಸು ಅಷ್ಟೇ ಸ್ವಂತಕ್ಕೆ ಮಾತ್ರ ಏನು ಪ್ರಯೋಜನ ಇಲ್ಲ ಗಾಡಿಗೆ ಕಟ್ಕೊಂಡು ಹೋಗ್ಬೋದು ಹೊಲ ಉಡ್ಬೋದು ಹಾಲು ಕೊಡ್ತದೆ ಇವೆಲ್ಲ ಕೂಡ ಇರ್ತದೆ ಹಂಗೆ ಮನುಷ್ಯನ ಶರೀರಕ್ಕೆ ಕೂಡ ಅಲ್ಟಿಮೇಟ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಎಷ್ಟೇ ದೊಡ್ಡವರಾದರೂ ಕೂಡ ನಾವು ಬೇರೆಯವ್ರಿಗೇನೆ ಎಷ್ಟು ಇವರೆಸ್ ಸಂಪಾದನೆ ಮಾಡ್ಬೋದು ನಾನೆ ಸಂಪಾದನೆ ಮಾಡ್ಬೋದು ಇವರೆಸ್ ಸಂಪಾದನೆ ಮಾಡ್ಬೋದು ಕೊನೆಗೆ ಅಲ್ಟಿಮೇಟ್ ಎಷ್ಟು ಊಟ ಮಾಡೋಕ್ ಸಾಧ್ಯ ಹತ್ತು ಸಾವಿರ ರೂಪಾಯಿ ಮೇಲೆ ಊಟ ಮಾಡೋಕ್ಕಾಗಲ್ಲ ಎರಡು ಮೇಲೆ ಕುಡಿಯೋಕ್ಕಾಗಲ್ಲ ಮೂರು ಲಕ್ಷ್ಮೇಲೆ ಕುಡಿಯೋಕ್ಕಾಗಲ್ಲ ಹಾ ಹಂಗೆ ಬಟ್ಟೆ ಎಷ್ಟು ಹಾಕೊಡಕ್ಕೆ ಸಾಧ್ಯ ಎಷ್ಟು ಆಗಲ್ಲ ಕೊನೆಗೆ ಒಬ್ಬ ವೈಯಕ್ತಿಕವಾಗಿ ಒಂದು ಸಹ ಒಂದು ಲಕ್ಷ ಮೇಲೆ ಒಂದು ವೈಯಕ್ತಿಕವಾಗಿ ಸಹಾಯ ಮಾಡೋದು ಆದರೆ ಸಮಾಜಕ್ಕೆ ಬೇರೆಯವ್ರು ಮಾಡೋದು ಹಂಗೆ ಈ ಫಿಲಮ್ ಇಂಡಸ್ಟ್ರಿ ನಾನು ನೋಡ್ತಾ ಇದೀನಲ್ಲ ಅಲ್ಟಿಮೇಟ್ಲಿ ಫಿಲಮ್ ಇಂಡಸ್ಟ್ರಿಯಲ್ಲಿ ಎಲ್ಲ ನೀವು ಸರ್ವಿಸ್ ಮಾಡ್ತಾ ಇರೋದೆಲ್ಲ ಸಮಾಜಕ್ಕೋಸ್ಕರನೇ ನಿಮ್ಮ ಸ್ವಂತಕ್ಕೇನಿಲ್ಲ ಹಂಗೆ ಇವರು ಕೂಡ ಇವತ್ತು ಅನಂತ್ ನಾಗ್ ಅವರು ಅವರ ವ್ಯಕ್ತಿತ್ವವನ್ನು ನಿಮ್ಗೊಂದು ದೊಡ್ಡ ಕೊಡುಗೆ ಇವತ್ತು ಇವತ್ತೇನವ್ರಿಗೆ ಪ್ರಶಸ್ತಿ ಬಂದಿದೆಯಲ್ಲ ರಾಜ್ಕುಮಾರ್ ಆದಮೇಲೆ ಬಂದಿದೆಯಲ್ಲ ಇಟ್ ಈಸ್ ಅಲ್ಟಿಮೇಟ್ಲಿ ಫಾರ್ ದ ಇಂಡಸ್ಟ್ರಿ ಇದು ಯಾವುದೋ ವ್ಯಕ್ತಿತ್ವ ಅಂತ ಬೇರೆ ಕೊಟ್ಟಂಥ ಒಂದು ಗೌರವ ಅದನ್ನು ತಿಳ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕು ಸೊ ತಮಗೆ ನಾನು ಹೇಳೋದು ದೇವ್ರ ಹೊರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತಾನೆ ಈ ಅವಕಾಶ ಕೊಟ್ಟಾಗ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವಿ ಅಂತ ಭಾಳ ಮುಖ್ಯ ಆದ್ರಿಂದ ಮನುಷ್ಯನ ಹುಟ್ಟು ಆಕಸ್ಮಿಕ ಆಕಸ್ಮಿಂಗ್ವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಭಾಳ ಮುಖ್ಯ ಹಂಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಸರ್ಕಾರ ಅವ್ರಿಗೆ ಕೇಂದ್ರ ಸರ್ಕಾರ ಗೌರವ ಸಲ್ಲಿಸಿದೆ ಭಗವಂತ ಒಳ್ಳೇದು ಮಾಡಲಿ ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅವ್ರ ಅಭಿಮಾನಿಗಳಿಗೂ ಕೂಡ ಶಿಫಾರೈಸ್ ಎಲ್ಲ ಕೂಡ ಈ ಈ ಸಾಧನೆ ಈ ಪ್ರಶಸ್ತಿ ನಿಮ್ಮೆಲ್ಲರಿಗೂ ಕೂಡ ಸೇರಿದ್ದು ಅನ್ನೋದು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೀನಿ ನನಗೆ ಬೇರೆ ಟೈಮ್ ಕೊಟ್ಟಿದ್ದೀನಿ ಮೊದಲೇ ಬಂದು ಲೇಟ್ ಆಗಿ ತಂದಿದ್ದೀನಿ ಶಮಿಸ್ಬೇಕು ನಾನು ಆದ್ಮೇಲೆ ನಂಗೆ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ ಮಧ್ಯೆ ಸ್ವಲ್ಪ ಕೆಮ್ಮು ಸಮಸ್ಯೆ ಆಗಿತ್ತು ಸ್ವಲ್ಪ ಲೇಟ್ ಆಯ್ತು ನನಗೆ ಒಂದು ನಾಲ್ಕೈದು ಗಂಟೆ ಇದಾಯಿತು ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬರ್ತೀನಿ ಫಿಲಮ್ ಶೇಮರ್ಗೆ ನನಗೆ ಕೋಪ ಇದೆ ಅದ್ರ ಮೇಲೆಲ್ಲ ಇಲ್ಲಿ ಮಾತ್ರ ಇರೋದು ಹೇಳ್ತೀನಿ ಕಣೇನೋ ಸೊ ಬಹಳ ಎಲ್ಲ ಹಳೆಯ ಹಿರಿಯ ಕಲಾವಿದ್ರುಗಳೆಲ್ಲ ಭೇಟಿ ಮಾಡಿ ನೋಡೋಂತ ಒಂದು ಭಾಗ್ಯ ಸಿಕ್ತು ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಮಸ್ಕಾರ ತಿಳಿಸಿ ಗೋವಿಂದ ಅವರವ್ರೆ ಭಯ ಮಾಡ್ಕೊಬಿಟ್ಟು ಎಲ್ಲರೂ ಕೂಡ ಒದಿಸಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ